ಎಲಿಷ ಹೇಳ್ತಾನ ಅವನಿಗೆ, ಹೆದರ್ಬೇಡ. ಎಲಿಷ ಹೇಳ್ತಾನ, ಭಯ ಪಡಬೇಡ. ಎಲಿಷ ಹೇಳ್ತಾನ ಸೈನಿಕಿಗೆ, ಅಂಜಲಿಕ್ಕೆ ಹೋಗ್ಬೇಡ. ಕರ್ತನಿ ಪ್ರಿಯ ದೇವರ ಮಕ್ಕಳೇ, ಆ ಶಿಷ್ಯನಿಗೆ ಹೇಳ್ತಾನ, ಆ ಶಿಷ್ಯಗೆ ಹೇಳ್ತಾನ, ಭಯ ಪಡಬೇಡ. ಯಾಕೆ ನೋಡ್ ಭಯ ಪಡ್ಲತ್ತ? ಯಾಕೆ ನೋಡ ಅವ್ರಿಗೆ ಅಂಜಲತ್ತಿ? ಹಲ್ಲೆಲೂಯಾ. ಎಲ್ರು ಹೇಳೋಣ ಹಾಲೆಲೂಯಾ. ಬೋಲೆ ಮಸೀಕಿ ಹಾಲೆಲೂಯಾ. ಬಿ ಪಿ ಅದಂತ ಅಂಜಬೇಡ್ರಿ, ಶುಗರ್ ಬಂದಂತ ಅಂಜಬೇಡ್ರಿ, ಟೈಫಾಯ್ಡ್ ಆಗ್ಯಾವ ಅಂತ ಅಂಜಬೇಡ್ರಿ. ಹಲ್ಲೆಲೂಯಾ. ಬೆಳಿಗ್ಗೆ ರೈಟ್ ಬರುವಂತದಂತ ಅಂಜಬೇಡ್ರಿ, ರೈಟ್ ಬರ್ತದೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಕ್ಯಾನ್ಸರ್ ಅಂತ ಭಯ ಪಡಬೇಡ, ಮಕ್ಕಳಿಲ್ಲ ಅಂತೇಳಿ ಅಂಜಬೇಡ್ರಿ. ಎಲಿಷ ಒಂದೇ ಹೇಳತನ, ಹೆದರ್ಬೇಡ. ಶಿಷ್ಯಗೆ ಹೇಳತನ, ರಾಜಿಗಲ್ಲ. ಎಲಿಷ ಹೇಳತನ, ಎಲಿಷ ಹುಡಿಲಕ್ ಬಂದಾರ, ಕೆಟ್ಟ ಮಾಡಕ್ ಬಂದಾರ, ಭಯ ಪಡಬೇಡ. ಯಾಕ? ಎಲಿಷನ ಮೇಲೆ ದೇವರ ಆತ್ಮ ಇತ್ತು. ಎಲಿಷನ ಆತ್ಮಿಕವಾಗಿ ಅವ ಮನೆಗ್ ಮಕ್ಕೊಂಡಿಂದ ಹೇಳ್ತಾನಂತಂದ್ರೆ ಈ ಸೈನಿಕರೇನ್ ದೊಡ್ಡ ವಿಷಯ. ಆಮೇನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಎಲಿಷ ಹೇಳ್ತಾನ ಹದಿನಾರನೇ ವಚನದಲ್ಲಿ ನೋಡ್ರಿ, ಆಗ ಎಲಿಷನ ಅವನಿಗೆ ಹೆದರಕ್ ಹೋಗ್ಬೇಡ, ಭಯ ಪಡಬೇಡ, ಈ ಸೈನ್ಯ ನೋಡಿ ಹೆದರ್ಬೇಡ, ಈ ಸೈನಿಕರು ನೋಡಿ ಭಯ ಪಡ್ಲಿಕ್ಕೆ ಹೋಗ್ಬೇಡ. ಅವ್ರ ಕಡೆ ಬಹಳ ಸೈನ್ಯ ಇದ್ದಿರ್ಬೇಕು, ಅವ್ರ ಕಡೆ ತಲ್ವಾರ್ ಇದ್ದಿರ್ಬೋದು, ಅವ್ರ ಕಡೆ ಖಡ್ಗ ಇದ್ದಿರ್ಬೋದು, ಅವ್ರ ಮೇಲೆ ಕುದುರೆ ಇರ್ಬೋದು, ಅವ್ರ ಮೇಲೆ ಎಷ್ಟು ಜನ ಚಿಂತೆ ಮಾಡ್ಬೇಡ, ಅವ್ರಕ್ಕಿಂತ ನಮ್ಮಲ್ಲಿ ಬಹಳ ಜನರ ಚಪ್ಪಾಳೆ ತಡಬೇಕು. ಹಲ್ಲೆಲೂಯಾ. ಏನಂತ ಹೇಳುತ್ತದ? ಅವರ ಕಡೆಗಿಂತಲೂ ನಮ್ಮ ಕಡೆ ಇರ್ತಕ್ಕಂಥವ್ರು ಬಹಳ ಶಕ್ತಿವಂತರ. ಚಪ್ಪಾಳೆ ತಡಬೇಕು. ಅವ್ರ ಬಳಿ ಎಷ್ಟು ಸೈನ್ಯ ಅದ, ಅವ್ರಕಿನ್ನ ದೊಡ್ಡ ಸೈನ್ಯ ನಮ್ಮ ಹತ್ರ ಅದ. ಕರ್ತನಲ್ಲಿ ಪ್ರಿಯರೇ, ಬೋಲೆ ಮಸೀಕಿ, ಬೋಲೆ ಮಸೀಕಿ. ನಿಮ್ಮಲ್ಲಿ ಒಬ್ಬ ಮಂತ್ರವಾದಿ ನಿನ್ನ ಕಾಣಿಸ್ಲತ್ತಾನೇನೋ, ಭಯ ಪಡ್ಬೇಡ. ಹತ್ತು ಪಾದ್ರಿಗಳು ನಿಮಗೆ ಜಪ ಮಾಡಲ್ಲ. ಚಪ್ಪಾಳೆ ತಡಬೇಕು. ಹಲ್ಲೆಲೂಯಾ, ಹಲ್ಲೆಲೂಯಾ. ಒಂದು ರೋಗ ಅದೇನೋ ಚಿಂತೆ ಮಾಡಬೇಡ. ಒಬ್ಬ ಡಾಕ್ಟರ್ ವಾಪಸ್ ಕಳಿಸಿರ್ಬೇಕು, ಹತ್ತು ಡಾಕ್ಟರ್ಗಳು ನಿಮಗೆ ಸಿಗ್ತಾರೆ. ಚಪ್ಪಾಳೆ ತಡಬೇಕು. ಬೋಲೆ ಮಸೀಹಿ. ಹಲ್ಲೆಲೂಯಾ. ಏನ್ ಹೇಳ್ತಾನೆ ಎಲಿಷ? ಎಲಿಷ ಏನಂತ ಮಾತಾಡ್ತಾನೆ ಗೊತ್ತಾ? ನಿಮ್ಮ ಕಡೆ ಇರುವವರಿಗಿಂತಲೂ ನಮ್ಮ ಕಡೆ ಇರ್ತಕ್ಕಂಥವ್ರು ಹೆಚ್ಚಿಗಾರ. ಯಾಕಂದ್ರ ಎಲಿಷನ್ ಬಳಿ ಸೈನಿಕರಿಲ್ಲ, ಎಲಿಷನ್ ಬಳಿ ಕೋಟಿ ಕೋಟಿ ದೇವದೂತರ. ಚಪ್ಪಾಳೆ ತರಬೇಕು. ಆಮೆನ್. ಹಲ್ಲೆಲೂಯಾ. ಈ ಪಾದ್ರಿ ಜೊತೆ, ಈ ಸೇವಕನ ಜೊತೆ, ಎಲಿಷನ್ ಜೊತೆ ಜನ ಇಲ್ಲ, ಸೇವಕರಿಲ್ಲ, ಇವನ ಜೊತೆ ಕೋಟ್ಯಾನು ಕೋಟಿ ದೇವದೂತರನ್ನ ಕರ್ತನೆ ಪ್ರಿಯರೇ. ಯಾರು ಪ್ರಾರ್ಥನೆ ಮಾಡ್ತೀರೋ, ಯಾರು ವಾಕ್ಯದಲ್ಲಿ ಇರ್ತೀರೋ, ನಿಮ್ಮ ಜೊತೆ ಯಾರು ಇರ್ಲಿ ಇರದೆ ಹೋಗ್ಲಿ, ನಿಮ್ಮ ಜೊತೆ ದೇವದೂತರು ಇರ್ತಾರೆ. ಗಟ್ಟಿಯಾಗಿ ಚಪ್ಪಾಳೆ ತರಬೇಕು, ದೇವರಿಗೆ ಮಹಿಮೆ ಪಡಿಸ್ಬೇಕು. Hallelujah, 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 hallelujah.